Thank you, thank you so much.
Amaragola, ಅಮರ ಅಂದ್ರೆ ಸ್ಥಿರವಾದದ್ದು, ಚಿರವಾದದ್ದು ಅಂತ ಅರ್ಥ. ಆ ಬಹುಶಃ ಮಣ್ಣಿನ ಊರು ಪಡ್ತಾ ಇರೋದು ಅದು ಕೆ- ಕೆ- ಅಂತ ಕ್ರೆಡಿಟ್ ಏನಾದ್ರು ಹೋಗ್ಬೇಕಾದ್ರೆ ಅದು ನಮ್ಮ ಮಲ್ಲಿಕಾರ್ಜುನ ಹೊರಕೇರಿ ಸರ್ಗೆ ಮಾತ್ರ ಅಂತ ಅನ್ಸುತ್ತೆ. ಒಂದ್ಸರಿ ಗೌರವದ ಚಪ್ಪಾಳೆ ಬರಲಿ ನಮ್ಮ ಮಲ್ಲಿಕಾರ್ಜುನ ಹೊರಕೇರಿ ಸರ್ಗೆ. ಯಾಕಂದ್ರೆ ಎಷ್ಟೊಂದು ಇದೆ, ಏನೇನು ಸೇವಾ ಸೌಲಭ್ಯ ಇದಾವೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹೀಗಾಗಿ ಇದು ಸುಮ್ಮನೆ ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ಲ. ಒಂದಿಷ್ಟು ಹಿಂದೆ ಆ, ಹಿನ್ನೋಟವನ್ನು ನೋಡಿದಾಗ, ಎಲ್ಲಿಂದ ಪ್ರಶ್ನೆ ಮಾಡ್ಕೊಂಡಾಗ ಅದರ ಶ್ರಮ ಹಿನ್ನೆಲೆ ಬಹಳ ಇರ್ತದೆ. ಅದಕ್ಕೆ ಮುಖ್ಯ ಶ್ರೇಷ್ಠನ ಯಶಸ್ಸಿನ ಹಿಂದೆ ಒಬ್ಬ ಸ್ತ್ರೀ ಇರ್ತಾರಂತೆ. ನಮ್ಮ ಹೊರಕೆರೆ ಮೇಡಮ್ ಇದಕ್ಕೆ ಮುಖ್ಯ ಕಾರಣ. ಸಾಧನೆಗೆ ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಹೀಗಾಗಿ ಸದಾ ಮತ್ತಷ್ಟು ನಮ್ಮಂತಹ ಗ್ರಾಹಕರ ಅನುಕೂಲಕ್ಕಾಗಿ ಮುಂದುವರೆದುಕೊಂಡು ಹೋಗ್ತಾ ಇದೆ ನಮ್ಮ ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮದ ಆ, ಅಮರಗೋಳ, ಜಿಲ್ಲಾ ಧಾರವಾಡ. ಕೇಳಿದ ಪ್ರಶ್ನೆಗೆ ಉತ್ತರವನ್ನು ನೀಡಿದಂತ ನಮ್ಮ ಗ್ರಾಹಕರು ಹೇಳಿ ಒಂದು ಒಗಟನ್ನ ಕೇಳ್ತೀನಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡಕು ಇಡೀ ಕರ್ನಾಟಕದಲ್ಲ ಟ್ಯಾಲಿ ಮಾಡ್ತಾ ಇದೆ.